ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಇಲ್ಲಿ ಕಂಠೇಶ್ವರ ಡೈರಿ ಹತ್ರ ರಾತ್ರಿ ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿದೆ.
ಸ್ವಲ್ಪ ಜೋರ ಮಾತಾಡಿ.
ಅದು ಆಲೇ ಸುಮಾರು ಒಂದು ಐದಾರು ತಿಂಗಳು ಮುಂಚೆ ಒಂದು ಸಾರಿ ಈ ಥರ ಆಗಿತ್ತು. ಆವಾಗ ಏನು ಯಾರಿಗೂ ತೊಂದರೆ ಏನು ಆಗಿರಲಿಲ್ಲ. ಈಗ ರಾತ್ರಿ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಏನಾಗಿದೆ ಅಂದರೆ, ಅದು ಬಾಯ್ಲರು ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆದಕ್ಕೆ ಸುಮಾರು ಒಂದು ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅಷ್ಟು ಎಲ್ಲ ಈ ಶೀಟ್ಗಳು ಅಂಗಡಿ ಮುಂದೆ ಇರೋ ಮೇನ್ ರೋಡಲ್ಲಿ ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ಒಂಥರ ವೈಬ್ರೇಟ್ ಆಗಿ ಈ ಕಡೆ ಅಕ್ಕಪಕ್ಕ ಮನೆಗಳಿಗೆಲ್ಲ ಗ್ಲಾಸ್ಗಳು ಲೋಟಗಳೆಲ್ಲ ವೈಬ್ರೇಟ್ ಆಗಿ ಎಲ್ಲ ಬಿದ್ದೋಗಿದ್ದಾವೆ. ಅದನ್ನೆಲ್ಲರೂ ರಾತ್ರಿ ಎಲ್ಲರೂ ಮಾತಾಡ್ಕೊಂಡ್ವಿ. ಎಲ್ಲರೂ ಅವರಾಗ ಅವರೇ ಎಲ್ಲರೂ ಈ ಥರ ನಮ್ಮದು ಎಲ್ಲ ಮನೆಗಳಲ್ಲಿ ಲೋಟಗಳೆಲ್ಲ ಶೇಕ್ ಆಗಿ ಎಲ್ಲ ವೈಬ್ರೇಟ್ ಆಯಿತು, ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ವೈಬ್ರೇಟ್ ಆಯಿತು ಅಂತ ಎಲ್ಲ ಮಾತಾಡ್ಕೊಂಡ್ವಿ.
ಹ್ಮ್
ಅದಕ್ಕೆ ಈಗಾಗಲೇ ಒಂದು ಐದಾರು ತಿಂಗಳು ಮುಂಚೆ ಆದಾಗ ಯಾವ ಅಧಿಕಾರಿಗಳು ಅದು ಕ್ರಮ ಕೈಗೊಳ್ಳಿಲ್ಲ. ಈಗ ಆದಷ್ಟು ನೋಡಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ದಯವಿಟ್ಟು ಅದ್ರ ಬಗ್ಗೆ ಗಮನವಹಿಸಿ ಈ ಒಂದು ಫ್ಯಾಕ್ಟ್ರಿ ಏನಿದೆ ಅದನ್ನು ಬೇರೆ ಕಡೆ ಎಲ್ಲ ನಾವು ಊರಿಂದ ಆಚೆ ಕಡೆ ಇದು ವ್ಯವಸ್ಥೆ ಮಾಡತಕ್ಕ ಅವ್ರದ್ದೇ ಒಂದಾದಂಥ ಜಾಗ ಇದೆ ಊರಿಂದ ಆಚೆ, ಅಲ್ಲಿ ಫ್ಯಾಕ್ಟ್ರಿನೇನು ಮಾಡಿ ಇದು ಮಾಡಬೇಕು ಅಂತ ಇದಾಗುತ್ತೆ. ಇದೇ ಒಂದು ಘಟನೆ ಬೆಳಿಗ್ಗೆ ಹೊತ್ತೇನ ನಡೆದಿದ್ರೆ ಸುಮಾರು ಅಲ್ಲಿ ಅವರು ಫ್ಯಾಕ್ಟ್ರಿ ಒಳಗೆ ಹೆಣ್ಮಕ್ಳು ಒಂದು ಎಂಟರಿಂದ ಹತ್ತು ಜನ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಅವರೆಲ್ಲ ಆಲ್ಮೋಸ್ಟ್ ಏನು ಪಾಪ ಎಲ್ಲ ಬಡ ಕುಟುಂಬದವ್ರು ಎಲ್ಲರೂ. ಅವ್ರಿಗೆ ಎಲ್ಲ ಇದಾಗೋದ್ರೆ ಅವ್ರಿಗೆಲ್ಲ ಯಾರು ಒಂದು ಅವ್ರಿಗೆ ನೋಡ್ಕೊಳ್ಳೋ ಅಂತ ವ್ಯವಸ್ಥೆಗಳಿರಲ್ಲ ಪಾಪ.
ಅಲ್ಲಿ ಏನೇನ್ ತಯಾರು ಮಾಡ್ತಾರೆ ಸರ್ ಅದ್ರೊಳಗಡೆ?
ಸರ್, ಅಲ್ಲಿ ಬಂದು ಜಾಮೂನ್ ತಯಾರು ಮಾಡ್ತಾರೆ, ಜಾಮೂನು ಆಮೇಲೆ ಮಜ್ಜಿಗೆ ಇನ್ನು ಕೋವಾ ಎಲ್ಲ ರೆಡಿ ಮಾಡ್ತಾರೆ. ಅಲ್ಲಿ ಡೈರಿ ಇದೆ.
ಹ್ಮ್
ಬಟ್ ಅದೆಲ್ಲ ಬೇರೆ ಊರಿನ ಕಡೆ ಊರಿಂದ ಆಚೆ ಕಡೆ ಮಾಡೋದು ತುಂಬ ಒಳ್ಳೇದು ಅಂತ ನಾವೆಲ್ಲ ಇದು ಮಾಡ್ತಾ ಇದ್ವಿ.
ಅವರು ಮನೆ ಮನೆ ಅಂತ ಕಟ್ಕೊಂಡು ಫ್ಯಾಕ್ಟರಿ ನಡೆಸೋದು ಎಷ್ಟು ಮಟ್ಟಿಗೆ?
ಹಾಂ, ಮನೇನೂ ಇದೆ ಮನೇನೂ ಇದೆ ಮನೆ ಮೇಲ್ಗಡೆ ಇದೆ. ಪಾಪ ಅವರೇನೋ ಆಕಸ್ಮಿಕವಾಗಿ ಪಾಪ ಹುಡುಗ ಬಂದಿರೋನ್ ರಾತ್ರಿ ಅವ್ರ ಹತ್ರನೇ ಕೆಲಸ ಮಾಡ್ತಾ ಇದ್ನಂತೆ.
ಹ್ಮ್ ಹ್ಮ್
ತುಂಬಾ ದಿನ ಆಗಿತ್ತು ಪಾಪ ಅವ್ನು ಬಂದು, ಏನೋ ರಾತ್ರಿ ಆಕಸ್ಮಿಕ ಅವನೇನೋ ಬಂದಿದ್ದಾನೆ ಪಾಪ.
ಹ್ಮ್
ಬಟ್ ಆದ್ರೂ ಇವರೆಲ್ಲ ಮನೆ ಮೇಲಿದ್ರು ಏನೋ ಇವರೆಲ್ಲ ಬಚಾವಾಗಿದ್ದಾರೆ. ಪಾಪ ಆ ಹುಡುಗ ಬಂದು ಗ್ರಾಚಾರ ಇದಾಗ್ಬಿಟ್ಟು ಆ ಹುಡುಗ ಹಂಗೆ ಈ ತರ ದುರಂತ ನಡೆದಿದೆ.
ಹ್ಮ್ ಹ್ಮ್ ಎರಡನೇ ಸತಿ ಹೇಳೋದಲ್ಲ, ಅದು ಮನೆ ಕೂಡ ಬಿರುಕು ಬಿಟ್ಟಿದೆ ಅದು ನೋಡಿದಾಗ ಅಷ್ಟು ದೊಡ್ಡದು.
ನಾವೆಲ್ಲ ಹೋಗಿ ನೋಡಿ ತುಂಬಾ ನಮಗೆಲ್ಲ ಇದಾಗೋಯ್ತು. ಆ ಮನೆ ಎಲ್ಲ ಗೋಡೆ ಈ ಕಡೆ ಸಂಧಿ ಒಳಗೆ ಗೋಡೆ ಎಲ್ಲ ಓಪನ್ ಆಗ್ಬಿಟ್ಟಿದೆ ರೀ.
ಇನ್ನು ಆತನ ಪರಿಸ್ಥಿತಿ ಆಗಿರ್ಬೇಕು ಒಂದು.
ಅದು ಆ ಥರ ಪರಿಸ್ಥಿತಿ ಆ ಥರ ನೋಡ್ರಿ, ಬಾಯಲ್ಲೆಲ್ಲ ಇದಾಗ್ಬಿಟ್ಟು ಅವರೆಲ್ಲ ಬೆಳಿಗ್ಗೆ ಹೊತ್ತಾಗಿದ್ರಂತೂ ತುಂಬಾ ಜನ ಸಾವಿಗೀಡಾಗ್ತಾ ಇದ್ರು ಅಂತ ಬಯಸ್ತೀವಿ ನೋಡ್ರಿ.
ಹ್ಮ್
ಈ ಥರ ಆಗಿತ್ತು.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ದಯವಿಟ್ಟು ಗ್ರಾಮ ಗಮನವಹಿಸಿ ಇದನ್ನ ಅತಿ ಬೇಗದಲ್ಲಿ ಇದನ್ನ ಬೇರೆ ಕಡೆಗೆ ಬದಲಾವಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಂತೀವಿ.
ಸ್ಥಳಾಂತರ.
ನಾನು ಡಾಕ್ಟರ್ ಲಕ್ಷ್ಮೀಕಾಂತ್ ಅಂತ ಇಲ್ಲಿ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೇನೆ. ಈ ಒಂದು ಕರ್ತವ್ಯ ಸಮಯದಲ್ಲಿ ನಿನ್ನೆ ದಿನಾಂಕ ಎಂಟು ಸೋಮವಾರ ಸಂಜೆ ಒಂದು ರಾತ್ರಿ ಒಂದು ಎಂಟು ಮುಕ್ಕಾಲು ಸಮಯದಲ್ಲಿ ಯತೀಶ್ ಅಂತ ಒಬ್ಬ ವ್ಯಕ್ತಿಗೆ ಬರ್ನ್ಸ್ ಆಗಿ ಸುಟ್ಟಗಾಯಗಳಿಂದಾಗಿ ದಾಖ ಚಿಕಿತ್ಸೆಗೆ ಬಂದಿರ್ತಾರೆ. ಆವಾಗ duty doctor doctor Shanmugha Priya ಅಂತ ಇದ್ದಾರೆ. ಅವರು ಪರೀಕ್ಷಿಸಿ ನೋಡಿದಾಗ ಅವರು ಸುಮಾರು ಎಂಟು ಎಂಟೂವರೆ ಸಮಯದಲ್ಲಿ ಎಂಟೂವರೆ ಸಮಯದಲ್ಲಿ ಅವರು ಏನು ಶ್ರೀ ಕಂಠೇಶ್ವರ ಡೈರಿಲಿ ಕೆಲಸ ಮಾಡ್ತಾರೆ ಹುಡುಗ ಯತೀಶ್ ಅಂತ, ಇಪ್ಪತ್ತ್ಮೂರು ವರ್ಷದ ಹುಡುಗ. ಅವರು ಮಲ್ಲೇಶ್ಪುರದವರು ಅಂತ ತಿಳಿದು ಬಂದಿದೆ. ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಬಂದರು. ಕರ್ಕೊಬಂದಾಗ ಮುಖ ಎಲ್ಲ ಬ್ಲಾಸ್ಟ್ ಆಗಿ ಭಾಳ ಕಂಡೀಷನ್ ಸೀರಿಯಸ್ ಆಗಿತ್ತು.
ಕಷ್ಟ.
ಇಲ್ಲಿ ಪ್ರಥಮ ಚಿಕಿತ್ಸೆ ಕೊಟ್ಟು ಇಲ್ಲಿಂದ ನಾವು ತುಮಕೂರು ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಿದ್ವಿ. Almost seventy five to eighty percent burns ಆಗಿತ್ತು ಮುಖ ಮತ್ತು ಮೈಯೆಲ್ಲ. ಸೊ ಈ ಥರ ಆಗೋದು ಭಾಳ ಅಪರೂಪ. ಹಾಗಾಗಿ ತುಮಕೂರು ವೈದ್ಯರು ಪರೀಕ್ಷಿಸಿ ಅಲ್ಲಿ ಕೂಡ ಅಲ್ಲಿಂದ ಮತ್ತೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರೆಫರ್ ಮಾಡಿರ್ತಾರೆ. ಸೊ ಗಂಭೀರ ಹುಡುಗನ ಕಂಡೀಷನ್ ಗಂಭೀರವಾಗೇ ಇದೆ.
ಹೇಗಿದೆ ಸರ್ ಹುಡುಗನ ಕಂಡೀಷನ್ ಹೇಗಿದೆ ಈಗ?
ಏಯ್ಟಿ ಪರ್ಸೆಂಟ್ ಬರ್ನ್ಸ್ ಆದರೆ ಜೀವಕ್ಕೆ ಅಪಾಯ ಆಗೋ ಚಾನ್ಸ್ ಭಾಳ ಇರುತ್ತೆ. Because infection ಆಗುತ್ತೆ, ಸೆಪ್ಟಿಸಿಮಿಯಾ ಆಗುತ್ತೆ. ಅದರಿಂದ ಹೆಚ್ಚಿನ ಚಿಕಿತ್ಸೆ ಬೇಕಾಗ್ತದೆ. ಅದು ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಅಂತ ತಿಳಿದು ಬಂದಿದೆ.
ಈ ತೊಡೆ ಭಾಗದಲ್ಲೆಲ್ಲ.
ಹೀಗೆ ಮುಖಕ್ಕೆ ಎಲ್ಲ ಸಿಡಿಯೋದ್ರಿಂದ
ಅದು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ ಸರ್ ಏನಾದರೂ ಇದೆಯಾ ಅಥವಾ?
ರಿಕವರಿ ಆಗೋ ಚಾನ್ಸಸ್ಸು ಆಗ್ಬೋದು, ಭಾಳ ರೇರ್, ಕಮ್ಮಿ.
ಹಾಂ ಹಾಂ ಆತನ ಸ್ಟಾಮಿನಾ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಸ್ಟಾಮಿನಾ, ಟ್ರೀಟ್ಮೆಂಟು, I C ಯುಲಿ ಇರಬೇಕಾಗುತ್ತೆ, ಪ್ಲಾಸ್ಟಿಕ್ ಸರ್ಜರಿ ಬೇಕಾಗುತ್ತೆ ಮುಖ್ಯವಾಗಿ.
ಹ್ಞೂ ಓಕೆ. ಹಾಂ ಹಾಂ ಇದು ಚಳಿಗಾಲ ಆಗಿರೋದ್ರಿಂದ ತುಂಬ ಸ್ವಲ್ಪ ಅದು.
ಚಳಿಗಾಲ, ಸೊ ಹಂಗಾಗಿ ಪರಿಸ್ಥಿತಿ ಗಂಭೀರವಾಗಿ ಇರುತ್ತೆ, ಸೀರಿಯಸ್ ಇರುತ್ತೆ.
ಹ್ಞೂ
ಮತ್ತೇನು ಆಶಾ.
ಓಕೆ ಸರ್. ಹ್ಞೂ
ನನ್ನ ಹೆಸರು ಜಗದೀಶ್ ಅಂತ. ಇಲ್ಲಿ ಸಿದ್ದೆ ಇದು ಕಂಠೇಶ್ವರ ಮಿಲ್ಕ್ ಡೈರಿ ಮುಂದೆಗಡೆ ನಮ್ಮದು ಬಿಲ್ಡಿಂಗ್ ಇದೆ. ಅಲ್ಲಿ ಹೆಚ್ಚು ಕಮ್ಮಿ ರಾತ್ರಿ ಹತ್ತು ಗಂಟೆ, ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬ್ಲಾಸ್ಟ್ ಆಗಿರೋ ಸೌಂಡ್ ಬಂತು. ಬ್ಲಾಸ್ಟ್ ಆಗಿರೋ ಸಂದರ್ಭದಲ್ಲಿ ನಾವು ನೋಡಿದಾಗ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟರ್ ಅಷ್ಟು ಸೌಂಡ್ ಬಂತು. ಮತ್ತೆ ಗ್ಲಾಸ್ ಪೀಸ್ಗಳು ಬಂದಿದ್ದಾವೆ. ಜೊತೆಯಲ್ಲಿ ಅದು ಏನಾಗಿದೆ ಅಂತ ಗೊತ್ತಿರಲಿಲ್ಲ. ಅದು ಬಾಯ್ಲರ್ ಬಾಯ್ಲರು ಬ್ಲಾಸ್ಟ್ ಆಗಿರೋದ್ರಿಂದ ಅದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದು ಹೆಚ್ಚು ಕಮ್ಮಿ ಎರಡು ತಿಂಗಳ ಹಿಂದೆ ಒಂದ್ಸರಿ ನಮ್ಮ ಅಂಗಡಿ ಹುಡುಗರೆಲ್ಲ ಮಾಡಿ ಮೇಲೆ ಮಲಗ್ತಾರೆ, ರೂಮ್ ಇದೆ, ಅಲ್ಲಿ ಮಲಗಿದಾಗ ಸೌಂಡ್ ಬಂದಿದೆ. ಅವರು ಎದ್ದು ನೋಡಿದಾಗ ಹೊಗೆ ಎಲ್ಲ ಜಾಸ್ತಿ ಇತ್ತಂತೆ. ಆ ಆ ಕಾರಣದಿಂದ ಇವರು ಸುಮ್ಮನೆ ಆಗಿದ್ದಾರೆ. ಮತ್ತೆ ಅದು ಕೇರ್ ತಗೊಂಡಿಲ್ಲ ಅವರು. ಕೇರ್ ತಗೊಂಡ ಪಕ್ಷದಲ್ಲಿ ಇದ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ. ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈ ಸಮಸ್ಯೆ ಆಗಿದೆ.
ಎರಡನೇ ಬಾರಿ.
ಎರಡನೇ ಬಾರಿ ಆಗಿರೋದು.
ಆ ಹುಡುಗ
ನೆಕ್ಸ್ಟು ಇದಕ್ಕೆ
ಸಂಬಂಧಪಟ್ಟ
ಅಧಿಕಾರಿಗಳು ಗಮನಕ್ಕೆ ತಗೊಂಬಂದು ಅದನ್ನ ಬೇರೆ ಕಡೆ ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ನಾವು ಕೇಳ್ಕೊಂತೀವಿ ಅಷ್ಟೇ.
ನನ್ನ ಹೆಸರು ಉಮೇಶ್ ಅಂತೇಳಿ, ಕೊರಟಗೆರೆ ನಿವಾಸಿಯಾಗಿರ್ತೀನಿ. ಇಲ್ಲಿ ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ ಎಂಟು ಮೂವತ್ತರಲ್ಲಿ ಗ್ಯಾಸ್ ಗೀಸರ್ ಅನ್ನೋದು ಬರಸ್ಟಾಗಿ, ಬಾಯ್ಲರು ಗ್ಯಾಸ್ ಬಾಯ್ಲರ್ ಬರಸ್ಟಾಗಿ ಒಬ್ಬ ಹುಡುಗನಿಗೆ ತುಂಬ ತೊಂದರೆ ಆಗಿದೆ. ಕಣ್ಣು, ಬಾಯಿ, ಎದೆ ಭಾಗ ಮತ್ತು ಗುಳ್ಳೆಗಳಾಗಿದೆ, ಊತ ಬಂದಿದೆ, ಕೈ ಕಾಲೆಲ್ಲ, ಆಮೇಲೆ ಫುಲ್ಲು ಮುಖ ಎಲ್ಲ ಸುಟ್ಟು ಕರಕಲಾಗಿದೆ. ಅವನ್ನ ಹಂಗೆ ವ್ಯಾನ್ನಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ವಿ. ಅಲ್ಲಿಂದ ತುಮಕೂರಿಗೆ ತಗೊಂಡೋದ್ರು, ಅಲ್ಲಿಂದ ಬೆಂಗಳೂರಿಗೇನೋ ಹೋಗಿದ್ದಾನಂತೀಗ. ಸರಿಯಾಗಿ ಇನ್ನೂ ಮಾಹಿತಿ ಇಲ್ಲ. ಇದು ಎರಡನೇ ಬಾರಿ ಆ ಜಾಗದಲ್ಲಾದಂಥ ಒಂದು ಘಟನೆ ಇದು. ಇದು ಏನಾಗ್ತಿದೆ ಅಂದರೆ, ಚಿಕ್ಕ ಚಿಕ್ಕದಾಗ ಅವ್ರು ಒಲೆ ಹಚ್ಚಿದಾಗೆಲ್ಲಾನು ಒಂದೊಂದು ಸರಿ ಆಗ್ತಿದೆ. ಚಿಕ್ಕದಾಗ ಒಂದು ಎರಡು ಮೂರು ಸರಿ ಆಗಿತ್ತಂತೆ, ಯಾರ ಕಣ್ಗೂ ಕಾಣಿಸಿರ್ಲಿಲ್ಲ. ಈ ಎರಡು ತಿಂಗಳು ಕೆಳಗಡೆ ಒಂದು ಸರಿ ಆಗಿತ್ತು, ಅದೊಂದು ಸ್ವಲ್ಪ ಬೆಳಕಿಗೆ ಬಂತು. ಇದು ದೊಡ್ಡದಾಗಿ ಆದಾಗ ಈಗ ಅವನಿಗೆ ಬಹಳ ನೋವಾಗಿದೆ. ಅವ್ರ ಮನೆಯಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರದ್ದೇ ಆದಂಥ ಒಂದು ದೌರ್ಜನ್ಯ ಜಾಸ್ತಿ ಇದೆ. ಯಾವ ಅಧಿಕಾರಿಗೆ ಆಗಲಿ ಇದು ಗಮನಕ್ಕೆ ಬಂದಿಲ್ಲ ಇದುವರೆಗೂ. ಆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ, ಅದ್ರ ಮೇಲೆ ಡೇಟ್ ಇರೋದಿಲ್ಲ, ಮತ್ತು ಅದಕ್ಕೆ ಯಾವ ಎಕ್ಸ್ಪೈರಿ ಡೇಟು ಇರೋದಿಲ್ಲ. ಯಾವುದೇ ಥರದ್ದು ಹೋಗ್ಲಿ, ಜನಕ್ಕೆ ಏನಾದರೂ ಅನುಕೂಲವಾಗಂಥದ್ದು ಏನಾದರೂ ಮಾಡ್ತಾ ಇದ್ರೆ ಏನೋ ಅನ್ಬೋದು. ಎಲ್ಲ ತಿನ್ನೋದಕ್ಕಿಂತ ವಿಷ ಪದಾರ್ಥಗಳು ಮಿಕ್ಸ್ ಮಾಡಿಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು. ಇದಕ್ಕೂ ಸಲುವಾಗಿ ಹೇಳಬೇಕು ಅಂದರೆ, ಅದು ಟೌನ್ ಒಳಗಡೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿರೋದೇ ತಪ್ಪು. ಅಂಥದ್ದು ಊರಿಂದ ಆಚೆ ಮಾಡೋ ಅಂಥ ಒಂದು ಕೆಲಸನ ಯಾವುದೋ ಮನೆ ಒಳಗಡೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಮನೆ ಒಳಗಡೆ
ಅವ್ರ ಮನೆ ಮುಂದೆ ಮೈನ್ ರೋಡಲ್ಲಿ ನಮ್ಮ ಅಂಗಡಿ ಇದೆ, ನಮ್ಮ ಅಂಗಡಿಯಿಂದ ಪಕ್ಕದಲ್ಲಿ ದೇವಸ್ಥಾನ ಇದೆ, ಶನಿ ಮಹಾತ್ಮನ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಅಂಗಡಿಗಳಿದಾವೆ.
ಅಂಗಡಿಗಳು
ಅಲ್ಲಿಂದ ಬಂದ ಬಿಲ್ಲೆ ನಮ್ಮ ಅಂಗಡಿ ಮುಂದೆ ಬಿದ್ದಿದೆ ನೋಡಿ. ಇದು ರಾತ್ರಿ ಬ್ಲಾಸ್ಟ್ ಆದಾಗ ಬಂದು ಬಿದ್ದಿರೋ ಬಿಲ್ಲೆ ಇದು, ಅವ್ರ ಫ್ಯಾಕ್ಟ್ರಿಯಿಂದ ಬಂದಿರೋದು.
ಏನದು ರಾತ್ರಿ ಬ್ಲಾಸ್ಟ್ ಆದಾಗ ಬಂದಿರೋದು ಅದು? ಹ್ಞೂ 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 ಹ್ಞೂ
ಗೋಡೆ ಎಲ್ಲ ಬಿರುಕು ಬಂದಿದೆ. ನೀವು ಹೋಗಿ ಫೋಟೋ ತೆಗೆದು ಸಾರ್ವಜನಿಕರ ಗಮನಕ್ಕೆ ಬರಬೇಕು. ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವ್ರ ಜಾಗನ ವರ್ಗಾವಣೆ ಮಾಡಿಸ್ಲಿ.
ಅದಕ್ಕೆ
ಅವ್ರ ವ್ಯವಹಾರ ನಿಲ್ಸೋದ್ ಬೇಡ, ವರ್ಗಾವಣೆ ಮಾಡಿಸ್ಲಿ. ಜನಕ್ಕೆ ತೊಂದರೆ ಆಗೋ ರೀತಿಯಲ್ಲಿ ಮಾಡೋದ್ ಬೇಡ ಟೌನ್ನಲ್ಲಿ.
ಅದು ಸಂಬಂಧಪಟ್ಟಂತೆ ಏನಾದ್ರು ಸಾರ್ವಜನಿಕ ದೃಷ್ಟಿಯಿಂದ ಏನಾದ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತಿದ್ರಲ್ಲ ನೀವು?
ಇದು ಕಂಪ್ಲೇಂಟ್ ಇದುವರೆಗೂ ಆಗಿಲ್ಲ ಅಂತ ಏನೋ ವಿಚಾರ ಗೊತ್ತಾಯ್ತು, ಕಂಪ್ಲೇಂಟ್ ಆಗಿಲ್ಲ ಅಂತೇಳಿ. ನಾವೇ ಒಂದು ಕಾಫಿ ರೆಡಿ ಮಾಡಿದೀವಿ ಕಂಪ್ಲೇಂಟ್ ಕೊಡೋಣ ಅಂತೇಳಿ. ಅವ್ರೇನಾದ್ರೂ ಅವ್ರ ಮನೆಯವ್ರು ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾಳೆ ಒಳಗಡೆ ನಾವೇ ಕೊಡ್ತೀವಿ, ಸಾರ್ವಜನಿಕರಿಂದ ಕೊಟ್ಟೆ ಕೊಡ್ತೀವಿ. ಆ ಜಾಗದಿಂದ ಅವ್ರು ವರ್ಗಾವಣೆ ಮಾಡ್ಕೊಂಡ್ರೆ ಒಳ್ಳೇದು. ಹತ್ತಾರು ಜನಕ್ಕೆ ತೊಂದರೆ ಆಗದಂಗೆ ಅವ್ರ ಅನುಕೂಲ ಮಾಡ್ಕೊಂಡ್ಲಿ. ಅವ್ರ ಜೀವನಕ್ಕೆ ನಾವು ತೊಂದರೆ ಮಾಡಲ್ಲ, ಬೇರೆಯವ್ರ ಜೀವನಕ್ಕೆ ತೊಂದರೆ ಮಾಡ್ದಂಗೆ ಅವ್ರು ಮಾಡ್ಬೇಕು.
ಸಾಕು.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಇಂದ ಹಿಡಿದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನ ನಡೆಸ್ಕೊಂಡು ಆರು ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತೆ ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತಾವೆ ಜಿಲ್ಲೆಯಲ್ಲಿ ಅಂತ ಅಂತಂದ್ರೆ ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾರಂತ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ಮೇಲ್ಪಟ್ಟ ಅಧಿಕಾರಿಗಳು ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು. ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ಕೆ ಬಿಟ್ರು ಅಂತೇಳಿ. ಜೊತೆಗೆ ಏನು ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಾನೂನು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾನು ಸಂವಿಧಾನಬದ್ಧ ಏನು ಈಗ ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತೆ ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನ್ ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ ಇವತ್ತು ಮಾಧ್ಯಮದವರು ಅಂದ್ರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಆದಷ್ಟು ಬೇಗ ಆ ಕಾರ್ಮಿಕನಿಗೆ, ಕುಟುಂಬಕ್ಕೆ ಮತ್ತೆ ಆ ಕಾರ್ಮಿಕನಿಗೆ ಬೇಗ ಶ್ರೀ ಗುಣಮುಖರಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೆ ಆ ಕುಟುಂಬಕ್ಕೆ ಏನೈತೆ ಪರಿಹಾರ ಒದಗಿಸ್ಕೊಡ್ಬೇಕು. ಮತ್ತೆ ಏನು ಆ ಮುಂಜಾಗ್ರತೆ ಕ್ರಮ ವಹಿಸಿ ಏನು ಆ ಸುವರ್ಣಮುಖಿ ನದಿ ಒತ್ತುವರಿ ಒತ್ತುವರಿ ಮಾಡಿ ಕಟ್ಕೊಂಡಿರೋಂಥ ಅಕ್ರಮ ಕಟ್ಟಡ ಮತ್ತೆ ಇದನ್ನ ಮನೇಲಿ ನಡೆಸೋದಕ್ಕೆ ಅವಕಾಶನೇ ಇಲ್ಲ. ಅವನು ಯಾವುದೇ ಕಮರ್ಷಿಯಲ್ ಲೈಸೆನ್ಸ್ ಕೂಡ ಮತ್ತೆ ಕಮರ್ಷಿಯಲ್ ಕಟ್ಟಡ ಕೂಡ ಕಟ್ಟದೆ ಮನೆಯಲ್ಲೇ ಕಾನೂನು ಬಾಹಿರವಾಗಿ ಇದನ್ನ ನಡೆಸ್ತಾ ಇರ್ತಾನೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು. ಏನು ಈ ನಿದ್ದೆಯಿಂದ ಎದ್ದಿ ಬೇಗ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತೀನಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳು ಇಂಥ ಪ್ರಕರಣ ಜಿಲ್ಲಾದ್ಯಂತ ನಡೀತಾ ಇರೋದನ್ನ ಖಂಡಿಸಿ ಸಂವಿಧಾನಬದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ ಮಾಧ್ಯಮದ ಮೂಲಕ. ಪ್ರಕರಣ ಎರಡನೇ ಪ್ರಕರಣ ನಡೆದ್ರು ಕೂಡ ಕಾರ್ಮಿಕ ಇಲಾಖೆ ಇವತ್ತು ಎಲ್ಲಿ ಮಲಗಿದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಕ್ರೆಷರ್ಗಳಲ್ಲೂ ಕೂಡ ಅವರು ಯಾವುದೇ ಸೇಫ್ಟಿ ಇಲ್ಲದೆ ನಡೆಸ್ತಾರೆ. ಇಂಥ ಇಂಥ ಘಟಕಗಳಲ್ಲೂ ಕೂಡ ಯಾವುದೇ ಸೇಫ್ಟಿ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ.
S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.
Audio Jungle.